ನಮ್ಮ ಫ್ರೆಂಡ್ ಹೇಳಿದ್ರಮ್ಮ.
ನಿಮ್ಮ ಫ್ರೆಂಡು?
ನಮ್ಮ ಫ್ರೆಂಡ್ ಮದುವೆಗೆ ಹೋಗಿದ್ವಿ.
ಹಾಂ ಹಾಂ
ಅವ್ರು ಬಂದು ಈ ಥರ ನಾನು ಹೋಗಿದ್ದೆ, ನನಗೆ ಮೇಲಾಗಿದೆ ಅಂದರೆ ಅವ್ರ ಹತ್ರ ತಗೊಂಡು ಫೋನ್ ನಂಬರ್ ತಗೊಂಡು ಮತ್ತೆ ನಿಮ್ಗೆ ಫೋನ್ ಮಾಡಿ ತಗೊಂಡು ಬಂದರು.
ಹಾಂ ಹಾಂ ಓಕೆ. ಮತ್ತೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡ್ರಾ? ಓ ಸರಿ.
ಇವಾಗ ಜಸ್ಟ್ ಒಂದು 20 ದಿವಸ ಆಯ್ತಮ್ಮ ಅಷ್ಟೇ ಬಂದು ನಾವು.
25 ದಿವಸ ಆಯಿತು.
ನೀವು 20 ದಿವಸ ಆಗಿದೆ.
ಎರಡು ಇಬ್ಬರು ಒಂದೇ ಸಲ ಬಂದು.
ಓ ಸರಿ ಸರಿ ಸರಿ.
ನಾನು ಎರಡನೇ ಸತಿ ಬಂದಿದ್ದು ಏನಕ್ಕೆ ಅಂದರೆ ಇದು ಯೂರಿನ್ ಪ್ರಾಬ್ಲಮ್ ಇತ್ತು, ಅದಕ್ಕಾಗಿ ಎರಡನೇ ಸಲ ಬಂದೆ.
ಹಾಂ ಹಾಂ ಹಾಂ
ಇವರು ಮಂಡಿಗೆ ಬಳಿಂದು ಒಂದೇ ಸಲಿಗೆ ಚೆನ್ನಾಗಿ 80% ಚೆನ್ನಾಗಿ ಆಗೋಯಿತು.
ಓಕೆ. ಹೌದಾ? Okay okay okay. Aunty, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ರತ್ನಮ್ಮ ಅಂತ.
ರತ್ನಮ್ಮ ಅಂತನಾ? ಎಷ್ಟು ವಯಸ್ಸಾಗಿದೆ?
ನನಗೆ 64.
64 ವಯಸ್ಸು.
64.
ಏನ್ ಪ್ರಾಬ್ಲಮ್ ಆಗಿತ್ತು?
ನನಗೆ ಕಾಲು ನೋವಿತ್ತು, ಎರಡು ಮಂಡಿ ನೋವು ಇತ್ತು.
ಎರಡು ಮಂಡಿ ನೋವು ಇತ್ತು. ಓಕೆ. ಎಷ್ಟು ವರ್ಷದಿಂದ?
ಒಂದು 4 ವರ್ಷದಿಂದ ಇದೆ, 4 ವರ್ಷದಿಂದ ಇತ್ತು.
4 ವರ್ಷದಿಂದ. ಓ Okay okay okay.
ಮತ್ತೆ ಒಂದು ಅಲ್ಲಿ ಇಂಜೆಕ್ಷನ್ ಬೇರೆ ತಗೊಂಡಿದ್ದೆ, ತಗೊಂಡು ಮತ್ತೆ ನೋವು ಶುರು ಆಗೋಯಿತು.
ಹ್ಮ್ ಹ್ಮ್ ಓಕೆ
ಅದರಿಂದ ನಮ್ಮ ಫ್ರೆಂಡ್ ಹೇಳಿದ್ರು, ಅದರಿಂದ ಬಂದೆ ಇಲ್ಲಿಗೆ.
ಓಕೆ. ಎಷ್ಟು ಕಡೆ ತೋರಿಸಿದಿರಿ ಸುಮಾರು?
ನಾವು ಒಂದೇ ಕಡೆ ತೋರಿಸಿದ್ದು ಇದು ಇಲ್ಲ ಇಲ್ಲ, ಒಂದು ಕಡೆ ತೋರಿಸಿ ಇಂಜೆಕ್ಷನ್ ತಗೊಂಡು ಇರಿ ಇರಿ, ಆಮೇಲೆ ಆಯುರ್ವೇದದಲ್ಲಿ ಮಾತ್ರೆ ತಗೊತಾ ಇತ್ತು.
ಅಯ್ಯೋ, ಬೇಜಾನ್ ಕಡೆ ತೋರಿಸಿದ್ದು. ಅಲ್ಲಲ್ಲ, ಇನ್ನು ಬೇರೆ ಕಡೆ ಎಲ್ಲೆಲ್ಲ ತೋರಿಸಿದ್ದು.
ಹಾ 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 ಹಾ.
ಅವ್ರು ಇಂಜೆಕ್ಷನ್
ಅಲ್ಲ, ಇದು treatment ಗೆ ಅಂತ ಒಂದ್ ಸುಮಾರು ಎಷ್ಟು ಕಡೆ ಹೋಗಿರ್ತೀರಾ ಅಂತ.
ಅದೇ ಒಂದು
ಆನೆಕಲ್ಲಲ್ಲಿ, ಚಂದಾಪುರದ ಹತ್ರ, ಆಮೇಲೆ ಇಲ್ಲಿ ಕಟ್ಟಾಕಿದ್ದು, ಪುತ್ತೂರಲ್ಲಿ ಕಟ್ಟಾಕಿದ್ದು, ಆರ್ಥೋ ಇದರಲ್ಲಿ ಮಸಾಜ್ ಮಾಡಿಸಿದ್ದು, ಅದೆಲ್ಲ ಹೇಳು.
ಮಸಾಜ್ ಎಲ್ಲ ಮಾಡಿಸಿದ್ವಿ.
ಓ ಸರಿ ಸರಿ.
ಆವಾಗವಾಗ ಚೆನ್ನಾಗಿತ್ತು.
ಹಾ ಹಾ. ಅಂದ್ರೆ ಅವಾಗ ಅವಾಗ ಮಾಡ್ತಿದ್ದಾಗ ಕಡಿಮೆ ಆಗ್ತಿತ್ತು, ಅದಾದ್ಮೇಲೆ ಮತ್ತೆ ಜಾಸ್ತಿ ಆಗ್ತಿತ್ತು.
ಆಮೇಲೆ ಮತ್ತೆ ಆಗ್ತಿತ್ತು, ಆಮೇಲೆ ಜಾಸ್ತಿ ಆಯ್ತಾಯಿತ್ತು.
ಓಕೆ.
ಅದರಿಂದ ಇವರು ನಮ್ಗೆ ಇಲ್ಲಿ ಬಂದಮೇಲೆ ಇವಾಗ ಒಂದು 20 ದಿವಸದಿಂದ ಬಂದೆ.
ಹಾ ಹಾ ಹಾ.
ಇಂಜೆಕ್ಷನ್ ತಗೊಂಡಾಗಿಂದ ಪರವಾಗಿಲ್ಲ, ಮೇಲಾಗಿದೆ ಅಮ್ಮ.
ಪರವಾಗಿಲ್ಲ. Okay okay okay.
20 ದಿವಸನೇ ಆಗಿದೆ.
ಸೊ ನಮ್ಮ hospital ಬಗ್ಗೆ ಹೆಂಗ್ ಗೊತ್ತಾಯ್ತು ನಿಮ್ಗೆ?
ನಮ್ಮ ಫ್ರೆಂಡ್ ಹೇಳಿದ್ರಮ್ಮ.
ನಿಮ್ಮ ಫ್ರೆಂಡ್?
ನಮ್ಮ ಫ್ರೆಂಡ್ ಮದುವೆಗೆ ಹೋಗಿದ್ವಿ.
ಹಾ ಹಾ
ಅವ್ರು ಬಂದು ಈ ಥರ ನಾನು ಹೋಗಿದ್ದೆ, ನನಗೆ ಮೇಲಾಗಿದೆ ಅಂದರೆ ಅವ್ರ ಹತ್ರ ತಗೊಂಡು ಫೋನ್ ನಂಬರ್ ತಗೊಂಡು ಮತ್ತೆ ನಿಮ್ಗೆ ಫೋನ್ ಮಾಡಿ ತಗೊಂಡು ಬಂದರು.
ಹಾ ಹಾ. ಓಕೆ. ಮತ್ತೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡ್ರಾ? ಓ ಸರಿ ಸರಿ ಸರಿ, ಆಯ್ತು. ಸೊ ಫಸ್ಟ್ ಟೈಮ್ ಯಾವಾಗ ಬಂದ್ರಿ?
ಫಸ್ಟ್ ಟೈಮ್ 20 ದಿವಸ ಆಯಿತು ಇವತ್ತಿಗೆ.
20 ದಿವಸ ಹಿಂದೆ ಬಂದಿದ್ರಿ.
13ನೇ
ಹ್ಞೂ,
ಓಕೆ. ಸೊ ಏನೇನ್ ಮಾಡಿದ್ರು ನಿಮಗೆ?
ನನಗೇನಿಲ್ಲ, ಅವ್ರು ನೋಡಿಬಿಟ್ಟು ಇಂಜೆಕ್ಷನ್ ತಗೊಳ್ಳಿ ಅಂದರು.
ಹಾ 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 ಹಾ.
ನಡಿಗೆ 2 ಇಂಜೆಕ್ಷನ್ ಕೊಟ್ಟರು, 2 ಮಂಡಿಗೂ ಇಂಜೆಕ್ಷನ್ ಕೊಟ್ಟರು.
ಓಕೆ
ಮಾತ್ರೆ ಅವ್ರು ಹೇಳಿದ ಥರ ಮಾತ್ರೆ ಕೊಟ್ಟಿದ್ದಾರೆ, ಪೌಡ್ರು ಕೊಟ್ಟಿದ್ದಾರೆ.
ಓಕೆ ಓಕೆ.
ಆಮೇಲೆ ಬಿಸಿನೀರಲ್ಲಿ ಕಾಲಿಡಕ್ಕೆ ಹೇಳಿದ್ದಾರೆ, ಅದು ಉಪ್ಪು ಹಾಕಿ ಅದೆಲ್ಲ ಕ್ಲೀನಾಗಿ ಮಾಡ್ತಾಯಿದ್ದೀನಿ.
ಕಾಲಿಡಕ್ಕೆ ಹೇಳಿದ್ದಾರೆ. ಹಾಂ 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 ಹಾಂ. ಓ ಸೂಪರ್ ಸೂಪರ್ ಸೂಪರ್.
ಮಾಡಿದ್ಮೇಲೆ ನನಗೆ ಮೇಲಾಗಿದೆ.
ಹ್ಮ್ ಹ್ಮ್.
ಅದ್ರ ಜೊತೆಲಿ ನಾವು ಯೋಗ ಮಾಡ್ತೀವಿ.
ಓ ಸೂಪರ್. ಯೋಗಾನು ಮಾಡ್ತಿದ್ದೀರಾ?
ನಾವು ಯೋಗನೂ ಮಾಡ್ತೀವಿ. ನಾವು ಅವಾಗಿಂದನೂ ಯೋಗ ಮಾಡ್ತೀವಿ.
ಹಾ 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 ಹಾ.
10 ವರ್ಷದಿಂದ, 10-12 ವರ್ಷದಿಂದ
10 ವರ್ಷದಿಂದನೂ ನಾವು
ಓ, ಇಬ್ರು ಕೂಡ ಯೋಗ ಮಾಡ್ತಾ ಇದ್ದೀರಾ?
ಇಬ್ಬರು ಒಂದು
ಇಬ್ಬರೂ ನಾವು ಯೋಗ ಮಾಡ್ತೀವಿ.
ಸೂಪರ್ ಸೂಪರ್ ಸೂಪರ್.
70 ಆಸನಗಳು ಮಾಡ್ತೀವಿ ರೀ ಡೈಲಿ ಡೈಲಿ ಅಲ್ಲ ಅಷ್ಟು ಮಾಡ್ತೀವಿ ರೀ.
ಡೈಲಿ ಮಾಡ್ತೀರಾ? ಓ, ಎಷ್ಟು ಸ್ಟ್ರಾಂಗ್ ಇದ್ದೀರಾ ಇಬ್ರು ಕೂಡ ಅಲ್ವಾ?
ಅದಕ್ಕೆ ನೀವು BP sugar ಏನು ಇಲ್ಲರಿ ನಮಗೆ.
sugar BP ಏನು ಇಲ್ಲಮ್ಮ.
ಓ ಸೂಪರ್ ಸೂಪರ್. ಈ ಕಾಲದಲ್ಲಿ ಇಷ್ಟು ವಯಸ್ಸಲ್ಲಿ BP sugar ಇಲ್ಲದೆ ಇರೋದೇ ಒಂದು ಪುಣ್ಯ
ಸಂತೋಷ
ಹೌದಮ್ಮ, ಅದೊಂದು ಪುಣ್ಯ
ಅಲ್ವಾ?
ಸಂತೋಷ ನಮಗೆ ಪುಣ್ಯನೇ.
ನಮಗೆ.
ಹೌದು. ಅದೇ ಯೋಗಾಸನ ಡೈಲಿ ಡೈಲಿ ಅಷ್ಟು 80 ಆಸನಾಸ್ ಮಾಡ್ತಿದ್ದೀರಾ ಅಂತ ಅಂದ್ರೆ ಪ್ರಾಬ್ಲಮ್ ಅಂದ್ರೆ ಎಷ್ಟು ಒಳ್ಳೇದು ಅಂತ ನಿಮ್ ಬಾಡಿಯಲ್ಲೇ ತೋರಿಸ್ತಿದೆ ಅಲ್ವಾ?
ಅದು ನಮಗೆ ಒಂದು ತಗೊಂಡ್ರೆ ಮೇಲೆ ಆಗುತ್ತಮ್ಮ.
ಹ್ಮ್.
ನಮ್ಮ ಮನೇಲಿ ನಾನು ಕೆಲಸ ಎಲ್ಲ ಮಾಡ್ತೀನಮ್ಮ, ಅದರಿಂದ ನೋವು ಬರುತ್ತೆ ನನಗೆ.
ಓ ಓಕೆ ಓಕೆ.
ನಡೆದು ಬಿಟ್ಟರೆ ನೋವು ಬರುತ್ತೆ.
ಹಾ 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 ಹಾ.
ಇಲ್ಲಾಂದರೆ ಇದನ್ನು ತಗೊಂಡು ನಾವು ಸುಮ್ಮನೆ ಇದ್ದರೆ ಚೆನ್ನಾಗಿ ಆಗೋಗುತ್ತಮ್ಮ.
ಓಕೆ.
ಹಾ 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 ಹಾ.
ನಾವು ಕೆಲಸ ಮಾಡೋದ್ರಿಂದ ನೋವು ಬರುತ್ತೆ.
ನೋವು ಅವಾಗ ಅವಾಗ ಬರ್ತಿದೆ. ಇವಾಗ 20 ದಿವಸದಿಂದ ನಿಮ್ಗೆ 80% ವರೆಗೂ ನೋವು ಕಡಿಮೆ ಆಗಿದೆ, ಏನ್ ತೊಂದರೆ ಇಲ್ಲ.
ಹಾಂ, ಕಡಿಮೆ ಆಗಿದೆ, ಏನು ತೊಂದರೆ ಇಲ್ಲ, ಏನು ತೊಂದರೆ.
ಓ ಸರಿ ಸರಿ ಸರಿ.
ನಡೆದು ಬಂದಿದ್ದಕ್ಕೆ ಸ್ವಲ್ಪ ನೋವು ಅಷ್ಟೇ ಈ ಕಾಲು ಮಾತ್ರ.
Okay okay.
ಮತ್ತೆ ನನಗೆ ಬೇರೆ ಏನಿಲ್ಲ.
ಡಯಟ್ ಎಲ್ಲ ಪ್ರಾಪರ್ ಆಗಿ ಮಾಡ್ತಿದ್ದೀರಾ? ಇಲ್ಲಿ ಹೇಳ್ಕೊಟ್ಟಿದ್ದು ಡಯಟ್ನೆಲ್ಲ?
ಮಾಡ್ತೀವಪ್ಪ, ಎಲ್ಲ ಮಾಡ್ತೀವಪ್ಪ. ಬೂದುಗುಂಬಳಕಾಯಿ ಜ್ಯೂಸ್ ಕುಡಿತೀವಿ, ನಿಂಬೆಹಣ್ಣು ಸ್ವಲ್ಪ
ಹಾ ಹಾ.
ನೆಲ್ಲಿಕಾಯಿ.
ಇದು ನೆಲ್ಲಿಕಾಯಿನೂ ಶುಂಠಿ ಕೊತ್ತಂಬರಿ ಸೊಪ್ಪು ಹಾಕಿ ಅದು ಜ್ಯೂಸ್ ಕುಡಿತೀವಿ.
ಹ್ಮ್ ಹ್ಮ್. ಓ ಸೂಪರ್. ಹ್ಮ್ ಹ್ಮ್ ಹ್ಮ್.
ಮತ್ತು ಇದು ಅಗಸೆ ಮಜ್ಜಿಗೆನೂ ಕುಡಿತೀವಿ.
ಓ ಸರಿ. ಹಾ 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 ಹಾ.
ನಾನು ಅವತ್ತು ಕೇಳಲಿಲ್ಲಪ್ಪ, ನಾನು ಇದರಲ್ಲಿ ನೋಡಿಕೊಂಡೆ ನಾನು ಅಗಸೆ ಮಜ್ಜಿಗೆಲ್ಲ ಕುಡಿತೀವಿ.
ಓ ಸರಿ ಸರಿ ಸರಿ.
ಮೊಸರು, ಹಾಲು, ಕಾಫಿ, ಟೀ ಎಲ್ಲ ಕುಡಿಯಲ್ಲ,
ಮೊಸರು.
ಯಾವ್ದು ನಿಲ್ಸ್ಬಿಟ್ಟಿದ್ದೀರಾ?
ಇಲ್ಲ ಕುಡಿತಾ ಇಲ್ಲ.
ಯಾವ್ದು ಕುಡಿತಾ ಇಲ್ಲ? ಹ್ಮ್.
ಚಪಾತಿನೂ ತಿಂತಾ ಇಲ್ಲ.
Okay okay.
ಮೊದಲೇ ಬೇಕ್ರಿ ಐಟಮ್ ನಾವು ತಿನ್ನೋದು ಇಲ್ಲ.
ಹಾ ಹಾ ಹಾ.
ಬೇಕಾದ್ರೆ ಮನೇಲಿ ಮಾಡ್ಕೊಂಡು ತಿಂತೀವಿ.
ಓ ಸರಿ ಸರಿ.
ಇಲ್ಲಿ ಮನೆ ಊಟ ತಿಂತೀವಿ ರೀ.
ಓ ಸರಿ.
ಹೋಟ್ಲಿಗೂ ಅಷ್ಟೇ, ನಾವು ಊಟ ಹೋಟ್ಲಲ್ಲೆಲ್ಲ ಮಾಡಲ್ಲ.
ಹಾ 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 ಹಾ.
ಯಾವತ್ತಾದ್ರೂ ಅಕಸ್ಮಾತ್ ಮಾಡಿದ್ರೆ ಇಡ್ಲಿ ಸಾಂಬಾರು,
ಓ ಅದ್ ಮಾತ್ರ ಹೊರಗೆ, ಇಲ್ಲಾಂದ್ರೆ ಮನೆ ಊಟನೇನೆ.
ಮನೆ ಊಟ.
ಮನೆ ಊಟದು ಎಷ್ಟು ಚೆನ್ನಾಗಿದೆ ನೋಡಿ.
ಹೌದು,
ಇವಾಗ ಎಲ್ಲ ಟ್ರೆಂಡ್ ಏನಾಗ್ಬಿಟ್ಟಿದೆ ಅಂತಂದ್ರೆ ಆರ್ಡರ್ ಮಾಡೋದು, ತರ್ಸ್ಕೊಳ್ಳೋದು, ತಿನ್ನೋದು, ಅದು ಒಂಥರ ಟ್ರೆಂಡ್ ಆಗ್ಬಿಟ್ಟಿದೆ ಇವಾಗ.
ತರಿಸ್ಕೊಳ್ಳೋದು ತಿನ್ನೋದು.
ಹೌದಮ್ಮ.
ಹೌದಪ್ಪ, ತಿನ್ನಬಾರ್ದು ಅದು, ಮನ್ಸಿಗೆ ಅದು ತೊಂದರೆ ಅದು.
ಹ್ಮ್. ಒಂದೆರಡು ಸತಿ ಓಕೆ ಪರವಾಗಿಲ್ಲ, ಪ್ರತಿ ಸತಿನೂ ಹೊರಗೆಯಿಂದಾನೇ ತಿಂತೀನಿ ಅಂತಂದ್ರೆ ಮನೆ ಊಟ.
ಇಲ್ಲ ಅಕಸ್ಮಾತ್ ಒಂದು ಫಂಕ್ಷನ್ ಆದರೆ ಹೋಗ್ತೀವಿ, ಚೆನ್ನಾಗಿ ಊಟ ಮಾಡ್ತೀವಮ್ಮ, ಚೆನ್ನಾಗಿ ಊಟ ಮಾಡ್ತೀವಿ, ಬರ್ತೀವಿ.
ಹ್ಮ್. ಹಾ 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 ಹಾ. ಓ ಸರಿ ಸರಿ ಸರಿ.
ಸ್ವೀಟು ಖಾರ ಎಲ್ಲನೂ ತಿಂತೀವಿ ನಾವು, ಇದು ತಿನ್ನಲ್ಲ ಅಂತೇನಿಲ್ಲ, ಎಲ್ಲ ತಿಂತೀವಿ.
ಹಾ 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 ಹಾ. ಹಾ ಹಾ ಹಾ.
ಆದರೆ ಮದುವೆ ಒಂದು ವಿಶೇಷಗಳು ತಿಂತೀವಿ.
ಓ ಸರಿ.
ಮನೇಲಿ ಏನಾದರೂ ಹಬ್ಬ ಹುಣ್ಣಿಮೆ ಮಾಡಿದಾಗ ಎಲ್ಲ ಅಡುಗೆನೂ ಮಾಡ್ತೀವಿ, ತಿಂತೀವಿ.
ಹಾ ಹಾ. Super super super. ಆಯ್ತು ಆಂಟಿ. ಸರ್ ನಿಮಗೆ ಏನ್ ಕಾಯಿಲೆ ಆಗಿತ್ತು ಸರ್?
ನನಗೆ ಈ ಮಂಡಿ ನೋವು ಇವಾಗ ಈ ಒಂದು 2-3 ತಿಂಗಳಿಂದನೇ ಈ ನಡ ಸ್ವಲ್ಪ ನೋವಿತ್ತಮ್ಮ.
ಅವ್ರು ಚೆನ್ನಾಗೇ ಇದ್ದರು. ಮಂಡಿ ನೋವು
ಈ ಒಂದು ಕಾಲು ಮಾತ್ರ ಸ್ವಲ್ಪ ನೋವಿತ್ತು.
ಹ್ಮ್ ಹ್ಮ್. Okay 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 okay.
ನಮ್ಗೆ ಗೊತ್ತಿರೋರು ಹೇಳಿದ್ರು ಅವರು, ಅವ್ರ ಮೂಲವಾಗಿ ಫೋನ್ ಮಾಡಿಬಿಟ್ಟು ನಡ್ಕೊಂಡು ಇಲ್ಲಿ ಬಂದಿದ್ದು.
ಹಾ ಹಾ. ಓಕೆ
ಬಂದು ಫಸ್ಟು 13ನೇ ತಾರೀಕು ಬಂದಿದ್ದು ನಾವು.
ಓಕೆ. ಹಾ ಹಾ ಹಾ.
ಬಂದು ನಾವು ತೋರಿಸಿದಾಗ 20 ದಿವ್ಸಕ್ಕೆ ಮಾತ್ರೆ ಕೊಟ್ಟರು, ನಡಿಕೆರೆ ಇಂಜೆಕ್ಷನ್ ಕೊಟ್ಟರು.
ಓಕೆ. ಹಾ ಹಾ ಹಾ.
ಅದರಲ್ಲಿ ನನಗೆ ಪರವಾಗಿಲ್ಲ, ಒಂದು ಸ್ವಲ್ಪ ಚೆನ್ನಾಗಿತ್ತು.
ಓಕೆ.
ಈ ನಡುವೆ ಒಂದು 2-3 ದಿವಸದಿಂದ ಚೆನ್ನಾಗಿ ಆಗೋದಿಲ್ಲ ಅಂತ ಒಂದು ಸಂತೋಷದಲ್ಲಿ ಯೋಗ ಜಾಸ್ತಿ ಮಾಡ್ತೀನಿ.
ಹ್ಮ್. ಓ ಹಾ ಹಾ ಹಾ.
ಅದಕ್ಕೆ ಮುಂಚೆ ಸ್ವಲ್ಪ ಇದು ಸೂಕ್ಷ್ಮಾಸನ ಒಂದು 12 ಇದೆ, ಆ ಸೂಕ್ಷ್ಮಾಸನ ಪ್ರಾಣಾಯಾಮ ಧ್ಯಾನ ಮಾಡ್ಕೊತೀನಿ, ಅದು ಮಾಡ್ತಾಯಿದ್ದೆ.
ಓಕೆ. ಹಾ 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 ಹಾ.
ಈ ನಡುವೆ ಚೆನ್ನಾಗಿ ಆಗೋಯ್ತಲ್ಲ ಅಂದ್ಬಿಟ್ಟಿದ್ದಾನೆ ಜಾಸ್ತಿ ಯೋಗ ಮಾಡಿದಾಗ ಆವಾಗ ಸ್ವಲ್ಪ ನೋವು ಬಂತು, ಇಲ್ಲದೆ ನೋವು ಬರ್ತಿರ್ಲಿಲ್ಲ.
ಒಂದ್ ಸ್ವಲ್ಪ ಜಾಸ್ತಿ ಮಾಡ್ಬೇಡ. ಹಾ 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 ಹಾ. ಓಕೆ. ಓ ಸರಿ ಸರಿ.
ಡಾಕ್ಟ್ರ್ ಹೇಳ್ದಂಗೆ ನಾವು ಚೆನ್ನಾಗಿ ಇದ್ಬಿಟ್ರೆಮ್ಮ ನಮ್ಗೇನು ಕಾಯಿಲೆನೂ ಬರಲ್ಲಮ್ಮ.
ಹಾಂ, ಪರವಾಗಿಲ್ಲ.
ಹಾ ಹಾ ಹಾ.
ನಾವಾಗ ಚೆನ್ನಾಗಿ ಆಗೋಯ್ತು ಅಂದ್ಬಿಟ್ಟು ಕಾಫಿ ಟೀ ಕುಡಿಯೋದು, ಮತ್ತೆ ಏನೋ ಬೇರೆ
ಮತ್ತೆ ಅದನ್ನೇ ಶುರು
ಹ್ಞೂ
ತಿನ್ನೋದು.
ಮಾಡ್ಬಿಟ್ರೆ ಮತ್ತೆ ಅದು ಅದಕ್ಕೇನೆ ನಾವು ಹೇಳ್ತಿರೋದು,
ಹ್ಞೂ ಹ್ಞೂ ಹ್ಞೂ
ಹೌದಪ್ಪ, ಏನು ತಿನ್ಬೇಕಮ್ಮ?
ನಮ್ ಬೇಡ ಅಂತ ಅನ್ನೋದನ್ನ ಸ್ವಲ್ಪ ಹಂಗೆ ಬಿಟ್ಬಿಡ್ಬೇಕು.
ಹೌದು,
ನಿಜಾನೇ ನಿಜಾನೇ.
ಹ್ಮ್.
ಮುದ್ದೆ ತಿಂತೀವಿ, ಅನ್ನ ತಿಂತೀವಿ, ಬೇರೆ ಏನು ಇದು ಮಾಡಿದಾಗ ಏನೋ ಸ್ವಲ್ಪ ತಿಂತೀವಿ ಅಷ್ಟು ಹೊರತು.
ಹಾ ಹಾ. ಹ್ಮ್ ಹ್ಮ್. ಹಾ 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 ಹಾ
ಇದು ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಆಮೇಲೆ ಈ
ಹಾ ಹಾ. ಓಕೆ. ಹಾ ಹಾ.
ಮೊಳಕೆ ಕಾಳು,
ಸಜ್ಜೆ ಮೊಳಕೆ ಕಾಳುಗಳು ತಿಂತೀವಿ.
ಓಕೆ ಓಕೆ. ಹಾ ಹಾ.
ಮೆಂತ್ಯ ತಿಂತೀವಿ.
ಮೆಂತಿ ಮೊಳಕೆ
ಮೆಂತ್ಯ
ಮೊಳಕೆ ಕಟ್ಟಿದ ಮೆಂತ್ಯನ ಊಟ ಮಾಡೋಕ್ಕೆ ಮುಂಚೆ ಸಾರು ಹೇಳಿದ್ರು, ಅದು
ಕಟ್ಟಿದ್ದು ಮೆಂತ್ಯ. ಹ್ಮ್. ಮುಂಚೆ ಹಾ ಓಕೆ ಓಕೆ ಓಕೆ.
ಸಾರು ಹೇಳೋದಕ್ಕೆ ಮುಂದೆಯಿಂದಲೇ ನಾವು ಮೆಂತ್ಯ ನೆನೆ ಹಾಕೊಂಡು ತಿಂತೀವಪ್ಪ.
ಸ್ವಲ್ಪ
ಓ ಸೂಪರ್ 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 super.
ಇವಾಗ ಮೊಳಕೆ ಕಟ್ಟಿ ತಿಂತೀವಿ.
ಹ್ಮ್ ಓಕೆ, ಇವಾಗ ಎಲ್ಲಿರೋದು?
ಅವಾಗ ನೆನೆಸ್ಬಿಟ್ಟು ತಿಂತೀವಿ.
ಒಬ್ಬರೇ ಇದ್ದೀರಾ ಇಬ್ರು ಕೂಡ ಇಲ್ಲ ಮಕ್ಳು?
ಇಬ್ಬರು ಮಾತ್ರ ಇದ್ದೀವಿ, ಇಬ್ಬರು ಮಾತ್ರ ಇದ್ದೀವಿ. ಮಕ್ಕಳೆಲ್ಲ ಬೇರೆ ಬೇರೆ ಊರುಗಳೆಲ್ಲ ಅವರೇ, ನಾವು ಇಬ್ಬರೇ ಮನೇಲಿದ್ದೀವಿ ರೀ.
ಓ ಸೂಪರ್ ಸೂಪರ್.
ನಮಗೆ ಮಧ್ಯಾಹ್ನದ ಹೊತ್ತು ಊಟಕ್ಕೆ ಒಂದೊಂದು ಸಲ ಯಾವತ್ತನೋ ಒಂದು ಸಲ ಬರೀ ತರಕಾರಿಗಳೇ, ಅಂದರೆ ಮುಲ್ಲಂಗಿ, ಕ್ಯಾರೆಟು, ಬೀಟ್ರೂಟು, ನೂಕೋಲು, ಕ್ಯಾಪ್ಸಿಕಮ್ಮು, ಜೊತೆಗೆ ತೆಂಗಿನಕಾಯಿ, ಆಮೇಲೆ
ಹಾಂ ಹಾಂ. ಓಕೆ. ಹ್ಮ್ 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 ಹ್ಮ್
ಈರುಳ್ಳಿ, ಕೊತ್ತಂಬರಿ ಸೊಪ್ಪು
ಈರುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಇದೆಲ್ಲ ಹಾಕಿದರೆ ಡ್ರೈ ಫ್ರೂಟ್ಸ್ ಇದೆಯಲ್ಲ ಅದನ್ನು ಸೇರಿಸ್ಕೊತೀವಿ.
ಹ್ಮ್ ಹ್ಮ್
ಸ್ವಲ್ಪ ಹುರಿದ್ಬಿಟ್ಟು
ಆಮೇಲೆ ಸೀಡ್ಸ್ ಇದೆಯಲ್ಲ ಅದನ್ನು ಸ್ವಲ್ಪ ಸೇರಿಸ್ಕೊಂಡು ಇದೇ ಊಟ ಒಂದು ಅಷ್ಟೆಷ್ಟು ತಿಂದ್ಬಿಡ್ತೀವಿ.
ಹ್ಮ್ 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 ಹ್ಮ್
ಒಂದು ದಿವಸಕ್ಕೆ ಒಂದು ಅಷ್ಟೆಷ್ಟು ತಿಂದ್ಬಿಡ್ತೀವಿ. ಹೊಟ್ಟೆ ಎಷ್ಟು ಊಟ ಮಾಡ್ತಿದ್ದೋ ಅಷ್ಟು ಆ ಡ್ರೈ ಫ್ರೂಟ್ಸ್ ತರಕಾರಿ ತಿಂದ್ಬಿಡ್ತೀವಿ ಒಂದೊಂದು ಸತಿ, ಆರಾಮಾಗಿರ್ತದೆ.
ಹ್ಮ್ ಹ್ಮ್. ಓ ಸರಿ ಸರಿ.
ತೆಂಗಿನಕಾಯಿ ರುಬ್ಬಿಟ್ಟು ಹಾಲು ಮಾಡಿಕೊಂಡು ಅದನ್ನು
ಓ, ಅದನ್ನು ಕುಡಿತೀರಾ?
ಹಾಂ, ಕುಡಿತೀವಿ ಕುಡಿತೀವಿ.
ಕುಡಿತೀವಿ.
ಓಕೆ.
ಕಾಫಿ ಟೀ ಕುಡಿತಿದ್ವಿ.
ಹಾ ಹಾ ಹಾ.
ಈ ನಡುವೆ ಬಂದಾಗಿಂದ
ಅದು ಬೆಳಗ್ಗೆ ಒಂದು ಟೈಮ್, ಸಂಜೆ ಒಂದು ಟೈಮ್ ಕುಡಿತಿದ್ವಿ.
ಅಯ್ಯೋ, ಕಾಫಿ ಟೀ ಬೇಡ.
ಈಗಿಲ್ಲ ಸಾರದ ಹತ್ರ ಬಂದಮೇಲೆ ಇಲ್ಲ, ಅದಕ್ಕೆ ಮುಂಚೆ ಕುಡಿತಿದ್ದು.
ಮಧ್ಯ ಆದರೂ ಬೆಳಗ್ಗೆ ಒಂದು ಟೈಮ್, ಸಂಜೆ ಒಂದು ಟೈಮೇ ಕುಡಿತಿದ್ದಿದ್ದು ನಾವು.
ಹಾ, ಓಕೆ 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 ಓಕೆ. ಹಾ ಹಾ.
ಅದಕ್ಕೆ ಮೊದಲು ನಾವು ಜಾಸ್ತಿ ಉಪಯೋಗಿಸ್ತಿರ್ಲಿಲ್ಲ.
ಓ ಸರಿ ಸರಿ.
ಆದ್ರಿಂದ ಇವಾಗ ಆ ಹುಚ್ಚಿಗಾಗಿ ನಾವು ಒಂದು ತೆಂಗಿನಕಾಯಿ ಹಾಲು ಮಾಡಿಕೊಂಡು ಸ್ವಲ್ಪ ಅದು ಬೆಲ್ಲನೇ ನಾವು
ಓಕೆ ಓಕೆ
ಅದು ಬಾದಾಮಿ
ಯಾವಾಗಲೂ ಉಪಯೋಗಿಸೋದು.
ಓಕೆ. ಇವಾಗ ಇದೆಲ್ಲ ಕಂಟಿನ್ಯೂಸ್ ಮಾಡ್ತಿದ್ದೀರಲ್ವಾ, ಅದರಿಂದ ಮತ್ತೆ ನಮ್ಮ ಕಡೆಯಿಂದ treatment ತಗೊಂಡಿದ್ರಿಂದ ಎಷ್ಟು ನೋವು ಕಡಿಮೆ ಆಗಿದೆ?
ಬಾದಾಮಿ
ನಮಗೊಂದು 60% ಕಮ್ಮಿ ಆಗಿದೆ, ನನಗೆ ಕಮ್ಮಿ ಆಗಿದೆ,
60% ವರೆಗೂ ಕಡಿಮೆ ಆಗಿದೆ.
ಚೆನ್ನಾಗಿ ಚೆನ್ನಾಗಿ
ಇವಾಗ ಏನ್ ತೊಂದರೆ ಇಲ್ಲ.
ತೊಂದರೆ
ಮುಂಚೆ ಈ ನೋವು ಇದ್ದಾಗ ಏನೇನ್ ಕೆಲಸ ಎಲ್ಲ ಮಾಡಕ್ ಆಗ್ತಿರ್ಲಿಲ್ಲ ಸರ್ ನಿಮ್ಗೆ?
ಕುಂತ್ಕೊಳ್ಳೋಕೆ ಎದ್ದೇಳಕ್ ಆಗ್ತಿಲ್ಲ,
ಮಾಡಿ ಮೆಟ್ಲು ಜಾಸ್ತಿ ಹತ್ತಕ್ಕಾಯ್ತಿರ್ಲಿಲ್ಲ, ವೆಯ್ಟ್ ಜಾಸ್ತಿ ತೂಕೊಂಡು ಎತ್ಕೊಂಡು ಹೋಗೋಕ್ಕಾಯ್ತಿರ್ಲಿಲ್ಲ.
ಹಾ ಹಾ. ಓಕೆ.
ಇಲ್ಲಿ ನೀರು ಬಕೆಟುಗಳೆಲ್ಲ ಒಂದು 4-5 ಬಕೆಟ್ 5-6 ಬಕೆಟ್ ಎತ್ಕೊಂಡು ಸ್ವಲ್ಪ ನೋವು ಬರೋದು, ಇದು ನೋವು ಬರೋದು.
ನೋವು ಬರ್ಬಿಟ್ಟು. ಹಾ ಹಾ ಹಾ.
ಇವಾಗ ಪರವಾಗಿಲ್ಲ, ಇದೆಲ್ಲ ಇದು ಮಾಡಿದ್ಮೇಲೆ ಪರವಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಡೈಲಿ 2 ಟೈಮ್ಸ್ ವಾಕಿಂಗ್ ಹೋಗ್ತೀನಿ ಇವ್ರಿಗೇನೆ, ಏನು ಪ್ರಾಬ್ಲಮ್ ಇಲ್ಲ.
ಹ್ಮ್ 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 ಹ್ಮ್.
ನನಗೆ ಒನ್ ಟೈಮ್ ಹೋಗ್ತೀನಿ, ಮನೆಯಲ್ಲೇ ಕೆಲಸ ತಡಗುತ್ತೆ
ಓಕೆ.
ಕೆಲಸ ಜಾಸ್ತಿ ಇರ್ತದೆ ಅವ್ರಿಗೂ, ಟೈಮ್ ಹೋಗೋಕ್ಕಾಗಲ್ಲ.
ಓ ಸರಿ ಸರಿ. ಹಾ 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 ಹಾ. ನಿಮ್ಗೆ ಏನೆಲ್ಲ ಮಾಡಕ್ ಆಗ್ತಿರ್ಲಿಲ್ಲ ಮುಂಚೆ?
ಮನೇಲೆ. ಮೊದಲು ಕುಂತ್ಕೊಂಡ್ರೆ ಎದ್ದೇಳಕ್ ಆಗ್ತಿರ್ಲಪ್ಪ.
ಕೆಳಗಡೆ ಕೂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ.
ಹ್ಞೂ, ಎದ್ದೇಳಕ್ ಆಗ್ತಿರ್ಲಿಲ್ಲ.
ಓಕೆ ಓಕೆ. ಹಾ ಹಾ
ಚಪ್ಪಲಿ ಬಟ್ಲೆ ಹಾಕಕ್ಕೆ ತುಂಬ ಆಗ್ತಿರ್ಲಿಲ್ಲ.
ಹಾ ಹಾ ಹಾ.
ಹ್ಞೂ, ಅದರಿಂದ
ಸೊ ಇವಾಗ ನೋವು ಕಡಿಮೆ ಆದ್ಮೇಲೆ ಸ್ವಲ್ಪ ಆದ್ರೂ ನಿಮ್ಗೆ ಮಾಡಕ್ ಆಗ್ದಿಲ್ದೆ ಇದ್ದಿದ್ದು ಕೆಲ್ಸದನ್ನ ಇವಾಗ ಮಾಡಕ್
ಹಾಂ ಮಾಡ್ತೀನಪ್ಪ,
ಮಾಡ್ತೀವಿ ಮಾಡ್ತೀವಿ
ಆಗ್ತಿದ್ಯಾ?
ಮಾಡ್ತೀನಿ.
ಮಾಡ್ತೀವಮ್ಮ, ಮಾಡ್ತೀವಿ.
ಓ
ಇನ್ಮೇಲೆ ಇನ್ನೂ treatment ತಗೊಂಡ್ರೆ ಇನ್ನೂ ಚೆನ್ನಾಗಾಗುತ್ತೆ.
ಹ್ಞೂ
ಹೌದೌದೌದು. ಅದೇ ಕರೆಕ್ಟ್ ಆಗಿ ಡಯಟ್ ಎಲ್ಲ ಫಾಲೋ ಮಾಡ್ಕೊಂಡು ಸರ್ ಹೇಳಿದ ದಿವಸಕ್ಕೆ ಬಂದು ನೋಡ್ಕೊಂಡು ಹಂಗ್ ಮಾಡಿದ್ರೆ ಸಾಕು, ಬೇರೆ ಏನ್ ನಿಮ್ಗೆ
ಹ್ಞೂ ನೋಡ್ತೀವಿ. ಹೌದಮ್ಮ,
ಹೌದು,
ಬೇಕಾಗಿಲ್ಲ ಡಯಟ್.
ಹೌದಾ ಹೌದಾ ಹೌದಾ.
ನಾವು ಎಷ್ಟೋ ಜನಕ್ಕೆ ಹೇಳಿದ್ದೀವಿ, ನಮ್ಗೆ ಮೇಲಾಗಿದೆ ಅಂತ ಎಷ್ಟೋ ಜನಕ್ಕೆ ಹೇಳಿದ್ದೀವಿ, ಬರ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
2-3 ಕರ್ಕೊಂಬರ್ತೀನಿ, ಹಂಗೆ ಹೇಳಿದ್ದೀವಿ.
ಓ
ಅವ್ರು ನಮ್ಮೂರಿನಲ್ಲೇ ಕರ್ಕೊಂಬರ್ತೀವಿ, ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಇದೆಯಂತೆ, ಅವ್ರಿಗೇನು ಟೈಮ್ ಇಲ್ಲ, ಇವತ್ತೇ ಕರ್ಕೊಂಬರ್ತಿದ್ದು, ಅವ್ರಿಗೇನು ಪ್ರಾಬ್ಲಮ್ಮು ಸ್ವಲ್ಪ ಇದು, ಅದಕ್ಕಾಗಿ ಬರಲಿಲ್ಲ, ನೆಕ್ಸ್ಟ್ ಟೈಮ್ ಕರ್ಕೊಂಬರ್ತೀನಿ ರೀ.
ಓ ಸರಿ. ಹಾ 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 ಹಾ. ಸರಿ ಸರಿ ಆಯ್ತು. ಆಂಟಿ, ನೀವು ಬೇರೆ ಕಡೆ ಹೋಗಿ ತೋರಿಸಿದಾಗ ಏನ್ ಹೇಳಿದ್ರು ಅವರು? ಸರ್ಜರಿ ಏನಾದ್ರು ಮಾಡ್ಬೇಕು ಅಂತ ಹೇಳಿದ್ರಾ?
ಇಲ್ಲ ಇಲ್ಲ,
ಇಲ್ಲ, ಇಂಜೆಕ್ಷನ್ ಕೊಟ್ಟಿದ್ರು.
ಇಂಜೆಕ್ಷನ್ ಅಷ್ಟೇ ಕೊಟ್ರೆ ಸಾಕು ಅಂತ ಅಂದ್ರ?
ಆಗ ಕೊಟ್ಟು ಒಂದು ವರ್ಷ ಚೆನ್ನಾಗಿತ್ತು, ಮತ್ತೆ ತಿರುಗಿ ನೋವು ಶುರು ಆಗೋಯ್ತು.
ಹ್ಮ್ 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 ಹ್ಮ್.
ಆಮೇಲೆ ಮತ್ತೆ ಇಲ್ಲ, ಇಂಜೆಕ್ಷನ್ ಕೊಟ್ಮೇಲೆ ನಾನು ಹತ್ಕೊಂಡ್ಬಿಟ್ಟೆ, ಇನ್ನು ಮತ್ತೆ ತಿರುಗಿ ನೋವಾಗುತ್ತೇನೋ ಅಂತ. ಇಲ್ಲಮ್ಮ, ನಿನ್ಗೇನು ನೋವಾಗಲ್ಲ,
ಹಾ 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 ಹಾ.
ಸಮಾಧಾನ ಹೇಳಿದ್ರು.
ಸಮಾಧಾನ ಹೇಳಿದ್ರು. ನನಗೆ ಸಮಾಧಾನ ಆಯ್ತು.
ಓ ಸರಿ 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 ಆಯ್ತು ಆಯ್ತು.
ಈಗ ಪುತ್ತೂರವ್ರ ಹತ್ರ ಕಟ್ಟಾಕ್ಸಿದೆ ಒಂದು 6 ಕಟ್ಟು.
ಹಾ.
ಅಮ್ಮ ಕಾಲು ಹಿಂಗಾಗಿ ಹೋಗ್ತಿತ್ತಮ್ಮ, ನನಗೆ
ಪುತ್ತೂರು
ಓ ಅಷ್ಟು.
ಬೆಂಡಾಗಿ ಹೋಗಿತ್ತು,
ಇದೆಯಲ್ಲ, ಪುತ್ತೂರವರು ಈ ಮೂಳೆ ಮುರಿದೋಗ್ಬಿಟ್ರೆ ಕಟ್ಟಾಕ್ತಾರಲ್ಲ ಪುತ್ತೂರಿನವರು, ಅವ್ರ
ಹಾ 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 ಹಾ
ಆ ಥರ ಆಗಿತ್ತು.
ಹಾ ಹಾ ಹಾ.
ಹತ್ರ ಕಟ್ಟಾಕಿಸ್ದೆ 6 ಕಟ್ಟು, ಅದು ಇದಾಗಿಲ್ಲ.
ಆಮೇಲೆ ಕಟ್ಟು ಕೂಡ ಹಾಕ್ಸ್ಕೊಂಡಿದ್ದೆ ಅಮ್ಮ ನಾನು.
ಇನ್ನೊಬ್ರು ಕಾಯಿನ್ಸ್ ಹಾಕಿ ಕಟ್ಟಾಕ್ತಾರೆ, ಅದು ಆಗಿಲ್ಲ.
ಓ
ಆಮೇಲೆ ಮಸಾಜ್ ಮಾಡಿದ್ರು ಕೆಲವರು, ಅದು ಆಗಿಲ್ಲ.
ಹಾ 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 ಹಾ
ಕೆಲವರು ಈ ಮೂಲಿಕೆ ಇದನ್ನು ಕೊಡ್ತಾರೆ.
ಹಾ
ಅದು ಒಂದು 50 ಮೇಲೆ ಮೇಲೆ ಒಂದು 700 ರೂಪಾಯಿ ಏನೋ, ಅದನ್ನು ಮೆಸೇಜ್ ಮಾಡು ಅಂದರು.
ಹ್ಮ್ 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 ಹ್ಮ್.
ಅದು ಅಷ್ಟು ನೋಡಿದು ಆವಾಗ ಸ್ವಲ್ಪ ಇರ್ತದೆ ಅಷ್ಟೇ,
ಸ್ವಲ್ಪ
ಅದೇ ಏನೇ
ಆವಾಗ ತಿರುಗಿ ಜಾಸ್ತಿ.
ಪರವಾಗಿಲ್ಲ.
ಮಾಡಿದ್ರೇನು ಅವಾಗ ಟೆಂಪ್ರವರಿ relief ಸಿಗುತ್ತೆ.
ಹಾಂ, ಅಷ್ಟೇ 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 ನಮ್ಮ ಅಷ್ಟೇ ಹಂಗಿತ್ತು ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಇನ್ನೊಂದ್ ಏನ್ ಗೊತ್ತಾ, ಕೆಲವ್ರಿಗೆ ಸರ್ಜರಿ ಅಂತ ಹೇಳ್ಬಿಡ್ತಾರೆ ಹೊರಗಡೆ ಹೋದ್ರೆ.
ಹೌದಮ್ಮ, ಹೌದು
ಹಾಂ ಹಾಂ,
ಸರ್ಜರಿ ಮಾಡ್ಕೊಂಡ್ರೆ ಅದ್ರ ತಕ್ಕಂತ ಬೆನಿಫಿಟ್ ಇರುತ್ತ ಅಂತಂದ್ರೆ ಅದನ್ನು ಇರಲ್ಲ. ಒಂದ್ ಸ್ವಲ್ಪ ದಿವಸ ಇರುತ್ತೆ, ಮತ್ತೆ ಹಳೆ ನೋವೇನೆ ಇನ್ನ ಜಾಸ್ತಿ ಬರಕ್
ಇರಲ್ಲ, ಹೌದು,
ಹೌದು
ಶುರು
ಜಾಸ್ತಿ.
ಹೌದು,
ಆಗೋಗ್ಬಿಡುತ್ತೆ.
ಹೌದು, ನಿಜ,
ನಮ್ಮಿಲ್ಲಿ ಬರ್ತಿದಾರಲ್ವಾ ಪೇಷಂಟ್ಸ್
ನಿಜಾನೇ.
ಹೌದು.
ಎಲ್ಲರೂ ಹೇಳ್ತಾರೆ ಸರ್ಜರಿ ಮಾಡ್ಕೊಂಡಿದೀವಿ ಅದ್ರಿಂದನೂ ಉಪಯೋಗ ಇಲ್ಲ, ಮತ್ತೆ ನೋವು ಬರ್ತಿದೆ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗಿ 8-10 ಲಕ್ಷ ಖರ್ಚು ಮಾಡಿ
ಹಾಂ ಹಾಂ, ಹೌದಂತೆ ಹೌದಂತೆ ಹೌದಂತೆ.
ಖರ್ಚು ಮಾಡಿ ಏನಕ್ಕಪ್ಪ
ಸರ್ಜರಿ ಎಲ್ಲ ಮಾಡ್ಕೊಂಡು ಮತ್ತೆ ಅದನ್ನ ನೋವು ಅನುಭವಿಸ್ಬೇಕಲ್ವಾ?
ಹಾಂ,
ಅದೆಲ್ಲ ಬೇಕಾಗಲ್ಲ.
ಹೌದಮ್ಮ, ನಿಜ.
ನೀವು ಚೆನ್ನಾಗಿ ಯೋಗ ಎಲ್ಲ ಇಬ್ರು ಕೂಡ ಮಾಡ್ಕೊಂಡು ಚೆನ್ನಾಗಿ ಇದ್ ಮಾಡ್ತಿದ್ದೀರಾ.
ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ
ನಾವು ಹೇಳಿದ್ದನ್ನ ಕೂಡ ಪ್ರಾಪರ್ ಆಗಿ ಫಾಲೋ ಮಾಡ್ತಿದ್ದೀರಾ, ಅದ್ರಿಂದಾನೇ ರಿಸಲ್ಟ್ ಬಂದಿದೆ.
ಮಾಡ್ತೀವಿ ಮಾಡ್ತೀವಮ್ಮ, ನಿಜ.
ಹಾ, ಸರಿ ಸರಿ.
ತುಂಬ ಸಂತೋಷ. ನೀವು
ಬೇರೆ ಯಾರ್ಗೆ ನಮ್ಮ ಬೇರೆಯವ್ರಿಗೆ ನೋವು ಈ ತರ ತಿಂತಿದಾರಲ್ಲ, ಅವ್ರಿಗೆ ಏನ್ ಕೇಳಕ್ಕೆ ಪ್ರಯತ್ನ ಪಡ್ತಿದ್ದೀರಾ?
ಬನ್ನಿ ಇಲ್ಲಿ ತೋರಿಸಿ, ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್
ನಾನು ಎಷ್ಟೋ ಜನಕ್ಕೆ
ಡೈಟ್ ಇರಿ, ಡಯಟ್ ಇರಿ.
ಹ್ಮ್ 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 ಹ್ಮ್
ಬಂದು ನಾವು 20 ದಿವಸ ಆಯ್ತು, ಅವರು ನಾ ಎಷ್ಟೋ ಜನಕ್ಕೆ ಹೇಳಿದ್ದೀನಿ, ನಾನು ಹೇಳಿದ್ದೀನಿ, ಬರ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್ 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 ಹ್ಮ್. ಸರಿ ಸರಿ, ಆಯ್ತು ಆಯ್ತು. ನಮಗೇನು ತುಂಬಾ ಖುಷಿ ಆಗ್ತಿದೆ ನಿಮ್ಮಿಬ್ಬರನ್ನ ಇಷ್ಟು ವಯಸ್ಸಲ್ಲಿ ಹಿಂಗ್ ನೋಡಕ್ಕೆ ಇನ್ನ ಖುಷಿ ಆಗ್ತಿದೆ ನೀವು ಅಲ್ವಾ?
ನಿಜಾನೇ ಅಮ್ಮ. ನಮ್ಗೆ 73, ಅವ್ರಿಗೆ 64 ವಯಸ್ಸು.
ಏನಂದ್ರೆ
ಓ ಸೂಪರ್ ಸೂಪರ್.
ನಮ್ಗೆ ಶುಗರ್ BP ಇಲ್ಲಮ್ಮ, ಅದೊಂದು ದೇವರು ನನಗೊಂದು ಪುಣ್ಯ ಅಮ್ಮ.
ಎಲ್ಲ ದೇವ ಸಂತೋಷ.
ಹಾ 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 ಹಾ.
ಹ್ಞೂ
ಅದು ಇಲ್ದಿರೋದೇ ನಮಗೆ ಒಂದು.
ಹೌದೌದು, ನಿಜ ನಿಜ. ನೀವು ಫಸ್ಟ್ ಹೇಳ್ದಾಗ್ಲೇ ನನಗೇನು ಖುಷಿ ಆಯ್ತು.
ಹ್ಞೂ,
ಬಟ್ ಚೆನ್ನಾಗಿರ್ಲಿ, ದೇವ್ರು ಚೆನ್ನಾಗಿ ಇಡ್ಲಿ, ಎಲ್ಲರಿಗೂ ಚೆನ್ನಾಗಿ ಆಗ್ಲಿ ಅಂತ.
ಚೆನ್ನಾಗಿ ಸಂತೋಷ ಸಂತೋಷ. ನಾ 2 ವರ್ಷ 3 ವರ್ಷಕ್ಕೊಂದ್ಸಲಿನೇ ಬ್ಲಡ್ ಚೆಕ್ ಇದು ಮಾಡಿಸೋದು, ಶುಗರ್ ಐತಾ ಇಲ್ಲ ಚೆಕ್
ಇವ್ರಿಗೆ ಚೆಕಪ್ ಬ್ಲಡ್ ಚೆಕಪ್
ಹಾ ಹಾ ಹಾ.
ಮಾಡಿಸ್ಕೊಳ್ಳೋದು 2 ವರ್ಷ 3 ವರ್ಷಕ್ಕೊಂದ್ಸಲಿನೇ,
ಮಾಡಿಸ್ಕೊಳ್ಳೋದಮ್ಮ. ಅಮ್ಮ ನನ್
ಓ
ಅದು ಮುಂಚೆ ಹೋಗಲ್ಲ.
ತಲೆನೋವು ಬಂದಿದ್ದಿಲ್ಲಮ್ಮ, ಒಂದ್ ಮಾತ್ರೆ ತಿಂದಿದ್ದಿಲ್ಲಮ್ಮ, ಒಂದು ಹೊಟ್ಟೆನೋವು
ಓ,
ಹ್ಞೂ ಹ್ಞೂ.
ಬಂದಿದ್ದಿಲ್ಲ
ಅದೇ ಆ ಕಾಲದ ಊಟಕ್ಕೂ ಈ ಕಾಲದ ಊಟಕ್ಕೂ ಇರೋ ಡಿಫ್ರೆನ್ಸೇ ಅದೇ ಅಲ್ವಾ?
ಹಾಂ,
ಅಮ್ಮ. ನನ್ಗೆ ಇದು ಬರ್ತಾ ಇರ್ಲಿಲ್ಲಮ್ಮ. ನಾನ್ ನೀರ್ ತುಂಬಾ ಕಾಲು ಮಡಚಿ ಮಡಚಿ ಸಿಂಕೆಲ್ ತೆಗೆದು ತೆಗೆದು
ಹ್ಮ್ ಹ್ಮ್.
ಸಂಪಿನಲ್ಲಿ
ಸಂಪಿನಲ್ಲಿ ತೆಗೆದು ತೆಗೆದು ಉಯ್ಕೊಳ್ಳೋದಮ್ಮ.
ಓ, ಆತರ
ಅವಾಗ ಸ್ವಲ್ಪ ನೀರ್
ನೀರು ಬರ ಇತ್ತು,
ಯೂಸ್.
ಕಷ್ಟ ಇತ್ತು.
ನೀರು ಕಷ್ಟ ಇತ್ತು ಅವಾಗ.
ಹಾ ಹಾ ಹಾ.
ಅದಕ್ಕಾಗಿ ಆ ಬಕೆಟ್ಲೆಲ್ಲ ಎತ್ತಿ ಎತ್ತಿ ಮಾಡೋದ್ರಿಂದ
ಹಿಂಗ್ ಕಾಲು ಮಡಚಿ ಬಿಡೋದು, ಎತ್ತೋದು ಬಕೆಟಲ್ಲಿ.
ಹಾ.
ಸಂಪಿದೆಯಲ್ಲ ನೀರು
ಮತ್ತೆ
ಹ್ಮ್ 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 ಹ್ಮ್
ಸಂಪು, ಅದು ಬಕೆಟ್ಲಿ ಎತ್ತಿ ಎತ್ತಿ ನಾವು ಉಯ್ಕೋಬೇಕು.
ಆವಾಗ ಮೋಟ್ರು ಮೇಲೆ ಹಾಕಕ್ಕೆ ನೀರ್ ಸಾಕಾಗಲ್ಲ.
ಹ್ಮ್ ಹ್ಮ್
ಅದರಿಂದ ಏನ್ ಮಾಡೋದು, ಸ್ವಲ್ಪ ಸ್ವಲ್ಪ ತಗೊಂಡು ಯೂಸ್ ಮಾಡ್ಕೊಳ್ಳೋದಮ್ಮ.
ಹ್ಮ್ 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 ಹ್ಮ್. ಅದೇ ಏನ್ ಗೊತ್ತಾ, ಕೆಲವ್ರು ಎಲ್ಲೆಲ್ಲೋ ಕೇಳ್ಕೊಂಡು ಬರ್ತಾರೆ, ಬಂದು ಅವ್ರಿಗೆ ವಾಸಿಯಾಗಿದೆ ಅಂತ ಅವರು ಹೇಳ್ದಾಗ ನಮಗೆ ಒಂದು ಖುಷಿ
ಬಾಡಿಗೆ
ಖುಷಿ,
ತುಂಬಾ ಖುಷಿ.
ಆಗ್ತಿತ್ತೆ.
ಸಂತೋಷ ಸಂತೋಷ.
ಹೌದೌದು.
ಹೌದು,
ಸೊ ನಮ್ದು ಏನೋ ಒಂದು, ನಾವು ಒಂದ್ ಕಡೆ ಒಳ್ಳೇದು ಮಾಡ್ತಾ ಇದೀವಿ, ಏನೋ ಒಂದ್ ಕಡೆ ರಿಸಲ್ಟ್ ಬರ್ತಿದೆ ಅಲ್ವಾ ಅಂತ ನಮಗೇನು ಒಂದು treatment ಕೊಟ್ಟಿದ್ದಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ.
ಸಂತೋಷ, ಖಂಡಿತವಾಗಿ ಖಂಡಿತವಾಗಿ 100%. ಇಲ್ಲಿ ಬಂದವ್ರಿಗೆ
ನಮಗೆ ನೀರು ತುಂಬಾ ಕಷ್ಟ ಇತ್ತು ಒಂದ್ 2-3 ವರ್ಷದ ಮುಂದೆ.
ಹಾ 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 ಹಾ
ನೀರ್ ಪೈಪಲ್ಲಿ ಬರುತ್ತೆ, ಅದನ್ನ ತಂದು ತಂದು ಸಿಂಕ್ ಕುಯ್ಬೇಕಾಗಿತ್ತು ನಾವು.
ಹಾ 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 ಹಾ.
ನಮಗ್ ಬಾಡಿಗೆ ಮನೆ ಇತ್ತು, ಎಲ್ರಿಗೂ ನೀರ್ ಬೇಕಲ್ಲ. ಸರಿ, ನಮ್ಮ ಸಿಂಕ್ಗೆ ನಮ್ಮ ಸಂಪಿಗೆ ನೀರ್ ಹಾಕೊಂಡ್ರೆ ತುಂಬಾ ಬರುತ್ತಲ್ಲ, ಪಾಪ ಅವ್ರನ್ನ ಬಿಟ್ಬಿಡೋಣ ಅಂದ್ಬಿಟ್ಟು ನಾವು ಸಂಪಿನಲ್ಲಿ ತೆಗೆದು ತೆಗೆದು ಯೂಸ್ ಮಾಡಿದ್ವಿ ನಾವು.
ಓ ಸರಿ. ಓ ಸರಿ ಸರಿ ಸರಿ.
ಪಾಪ ಅವರು ಬಾಡಿಗೆ ಕೊಡೋರಲ್ವಾ, ಅವ್ರಿಗೂ ನೀರ್ ಬೇಕಲ್ವಾ, ಅದರಿಂದ ಅವ್ರಿಗೆ ಮೋಟ್ರ್ ಹಾಕಿ ಮೇಲ್
ಹ್ಮ್. ಸರಿ,
ಈಗ ಬೋರ್ ಹಾಕ್ಬಿಟ್ಟಿದ್ವಿ, ಕಾರ್ಪೊರೇಷನ್ ನೀರು ಬರ್ತೈತೆ, ಇವಾಗ ತೊಂದರೆ ಇಲ್ಲ, ಇವಾಗ ನೀರು
ಬಿಟ್ಬಿಡ್ತಿದೀವಿ. ಏನ್ ತೊಂದ್ರೆ ಇಲ್ಲಮ್ಮ ನಾವ್
ತೊಂದ್ರೆ ಇಲ್ಲ.
ತೊಂದರೆ ಇಲ್ಲ.
ಮತ್ತೆ ಆ ನೋವು ಬರೋಕೇನು ಚಾನ್ಸ್ ಇಲ್ಲ.
ಅದರಿಂದ
ಇಲ್ಲಮ್ಮ ಇಲ್ಲಮ್ಮ, ನಿಜಾನೇ ನಿಜಾನೇ.
ನೀವು
ಆವಾಗ ಆ ತರ ಕಷ್ಟಪಟ್ಟಿದ್ದಕ್ಕೆ ನಮ್ಗೆ ಈ ತರ ಬಂದಿದ್ದು.
ಹ್ಮ್. ಆಯ್ತಾಯ್ತು, ಓಕೆ, ತುಂಬಾ ಧನ್ಯವಾದಗಳು.
ತುಂಬ ಸಂತೋಷ Santhosh.
Thank you.